Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಒಂದು ಸಮುವೇಲ ಎರಡನೇ ಅಧ್ಯಾಯ ಒಂದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನನ್ನ ಹೃದಯವು ಯೆಹೋವನಲ್ಲಿ ಉಲ್ಲಾಸಿಸುತ್ತದೆ, ನನ್ನ ಕೊಂಬು ಯೆಹೋವನಿಂದ ಎತ್ತಲ್ಪಟ್ಟಿದೆ, ಶತ್ರುಗಳ ಮುಂದೆ ನನ್ನ ಬಾಯಿ ತೆರೆದಿರುವುದು, ನಿನ್ನ ರಕ್ಷಣೆಯಲ್ಲಿ ಆನಂದಿಸುತ್ತೇನೆ ಎಂದು ವಚನ ಬರೆಯಲ್ಪಟ್ಟಿದೆ. ಈ ಒಂದು ವಚನ ಭಾಗದಲ್ಲಿ ಪ್ರೀತಿಯುಳ್ಳ ದೇವಜನರೇ, ದೇವರು ಹನ್ನಳನ್ನ ಏನ್ ಮಾಡುವವರಾಗಿದ್ದಾರೆ? ಬಲಪಡಿಸುವವರಾಗಿದ್ದಾರೆ. ಆಕೆಗೆ ಇರುವಂಥ ಕಣ್ಣೀರನ್ನು ಒರೆಸಿ ಆಕೆಯನ್ನ ಸಂತೋಷಿಸುವಂತೆ ಮಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಅದಕ್ಕೆ ಇಲ್ಲಿ ವಚನ ಬರೆಯಲ್ಪಟ್ಟಿದೆ, ನನ್ನ ಹೃದಯವು ಯೆಹೋವನಲ್ಲಿ ಉಲ್ಲಾಸಿಸುತ್ತದೆ, ನನ್ನ ಕೊಂಬು ಯೆಹೋವನಲ್ಲಿ ಎತ್ತಲ್ಪಟ್ಟಿದೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ಹನ್ನಳ ವಿಜ್ಞಾಪನೆಯನ್ನು ಕೇಳಿ ಆಕೆಗೆ ಒಬ್ಬ ಮಗನನ್ನು ದಯಪಾಲಿಸಿದರು. ಆಕೆಗೆ ಇರುವಂಥ ಎಲ್ಲ ನಿಂದಪಮಾನಗಳನ್ನು ತೆಗೆದುಹಾಕಿದರು. ಆಕೆಯ ಹೃದಯದಲ್ಲಿರುವಂಥ ವ್ಯಾಕುಲವನ್ನ, ಆಕೆಯ ಹೃದಯದಲ್ಲಿರುವಂಥ ಕಣ್ಣೀರನ್ನ, ಆಕೆಯ ಹೃದಯದಲ್ಲಿರುವಂಥ ವ್ಯಸನವನ್ನ ಕರ್ತನ ತೆಗೆದಾಕಿ ಆಕೆಯ ಕೊಂಬನ ದೇವರು ಏನ್ ಮಾಡಿದರಂತೆ? ಬಲಪಡಿಸಿದರಂತೆ. ಅದೇ ರೀತಿಯಾಗಿ ಹೇಗೆ ದೇವರು ಹನ್ನಳನ್ನ ಬಲಪಡಿಸಿದ್ದಾರೋ ಈ ವಚನ ಭಾಗದಲ್ಲಿ ನಮ್ಮ ಜೀವಿತಗಳಲ್ಲಿಯೂ ಕೂಡ ಕರ್ತನು ನಮಗೆ ಏನ್ ಮಾಡುವವರಾಗಿದ್ದಾರೆ? ಒಂದು ಹರ್ಷ ಉಲ್ಲಾಸಗಳನ್ನ ಕೊಂಡು ಬರುವವರಾಗಿದ್ದಾರೆ. ನಮ್ಮ ಹೃದಯಗಳಲ್ಲಿ ಸಂತೋಷವನ್ನು ಉಂಟು ಮಾಡುವವರಾಗಿದ್ದಾರೆ. ನಮ್ಮ ಕೊಂಬುಗಳನ್ನು ಎತ್ತಿ ನಮ್ಮನ್ನು ಅಭಿವೃದ್ಧಿಪಡಿಸಿ ನಡೆಸುವವರಾಗಿದ್ದಾರೆ. ಅನೇಕರ ಮುಂದೆ ನಮ್ಮ ಬಾಯಿಗಳು ಅದೇನಾಗಿರುತ್ತೆ? ಮುಚ್ಚಿರುತ್ತೆ. ಆದರೆ ದೇವರು ಶತ್ರುಗಳ ಮುಂದೆ ನಮ್ಮ ಬಾಯಿಯನ್ನ ತೆಗೆಯುವವರಾಗಿದ್ದಾರೆ, ಸಂತೋಷದಿಂದ ತುಂಬಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ದೇವರು ಹೇಗೆ ಹನ್ನಳನ್ನ ಬಲಪಡಿಸಿದ್ದಾರೋ ಅದೇ ರೀತಿಯಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಮ್ಮನ್ನು ಬಲಪಡಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ಕರ್ತನೆ, ನೀನು ಅವರ ಜೀವಿತಗಳಲ್ಲಿ ಕ್ರಿಯೆ ಮಾಡಿ ಅದ್ಭುತ ಅತಿಶಯವಾದ ಕಾರ್ಯಗಳನ್ನ ಮಾಡಿ ಹೃದಯದಲ್ಲಿ ಆನಂದವನ್ನು ಉಂಟು ಮಾಡು, ಕೊಂಬುಗಳನ್ನು ಎತ್ತಿ ನಡೆಸು ರಾಜ. ನಿಮ್ಮ ನಾಮಕ್ಕೆ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.